ಇಲ್ಲಿ ನಮ್ಮ ಮೈಶುಗರ್ನ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರಾಗಿ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಶಿಕ್ಷಕರಿಗೆ ವೇತನ ಇಲ್ಲದೆ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳಿತ್ತು. ಅದರ ಹಿನ್ನೆಲೆಯಲ್ಲಿ ನಾನು ಶಿಕ್ಷಕರಿಗೆ ವೇತನವನ್ನು ನನ್ನ ಒಂದು ಸಂಬಳ ಏನಿದೆ ಅದರಲ್ಲೇ ಅವರಿಗೆ ಅದನ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಏನು ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸುಮಾರು 19 ಲಕ್ಷ ರೂಪಾಯಿಗಳ ಚೆಕ್ಕನ್ನು ಕೊಟ್ಟಿದ್ದೇನೆ. ಶಾಲೆಯ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಜಯರಾಮಣ್ಣವರ ಕೈಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೇನೆ, ಅವರಿಗೆ ಸಂಬಳವನ್ನು ಕೊಡಿ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಕೃಷಿ ಮೇಳದ ಹಿನ್ನೆಲೆಯನ್ನು ಬಂದಿದ್ದೇನೆ. ಇವತ್ತು ಆ ಕೆಲಸ ನಿರ್ವಹಣೆ ಮಾಡಿದ್ದೇನೆ. ಇನ್ನು ಮಕ್ಕಳ ಒಂದು ಅನುಕೂಲಕ್ಕೆ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಇನ್ನು 2 ಬಸ್ಗಳು ಬೇಕು ಅಂತಕ್ಕಂಥ ಒಂದು ಮನವಿನೂ ಇದೆ. ಅದರ ಜೊತೆಗೆ ನನ್ನ ವೈಯಕ್ತಿಕವಾದ ಅಭಿಪ್ರಾಯದಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗ ಶ್ರೀಕಂಠೇಗೌಡರು ಹೇಳ್ತಾ ಇದ್ರು, PUC ಶಾಲೆ ನೀವು ಪರ್ಮಿಷನ್ ಕೊಟ್ಟಿದ್ರಿ, ಬಟ್ ಅದನ್ನು ನಡೆಸಲಿಕ್ಕಾಗದೆ ನಿಲ್ಲಿಸ್ಬಿಟ್ರು ಅಂತಕ್ಕಂಥ ಹೇಳಿದ್ದಾರೆ. ಇಲ್ಲಿ ಮಂಡ್ಯದ ಹಳ್ಳಿಯ ಮಕ್ಕಳಿಗೆ ಉಚಿತವಾಗಿ ಇವತ್ತು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ LKGಯಿಂದ PUCವರೆಗೆ ಶಾಲೆಗಳನ್ನು ತೆರಿಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದೇನೆ. ನಮ್ಮ ಪರಮಪೂಜ್ಯ ಚುಂಚನಗಿರಿ ಕ್ಷೇತ್ರದ ಸ್ವಾಮೀಜಿಯವ್ರ ಜೊತೆಯೂ ಚರ್ಚೆ ಮಾಡಿದ್ದೇನೆ. ಅವರು ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸ್ವಾಮೀಜಿಯವರು ಅವರ ಒಂದು ಇನ್ವಾಲ್ವ್ಮೆಂಟು ಈ ಶಾಲೆಯ ಅಭಿವೃದ್ಧಿಗೆ ತಾವು ಸ್ವಲ್ಪ ಆಸಕ್ತಿ ವಹಿಸಬೇಕು ಅಂತೇಳಿ ಪರಮಪೂಜ್ಯರಿಗೆ ಮನವಿಯನ್ನು ಮಾಡಿದ್ದೇನೆ. ಸದ್ಯದಲ್ಲೇ ಪಾರ್ಲಿಮೆಂಟ್ನ ಎಲ್ಲ ಒಂದು ಅಧಿವೇಶನ ಮುಗಿದ ನಂತರ ಈ ಶಾಲೆಯ ಅಭಿವೃದ್ಧಿಗೆ ಪರಮಪೂಜ್ಯರ ಮಾರ್ಗದರ್ಶನದಲ್ಲೇ ಈ ಶಾಲೆಯ ಟ್ರಸ್ಟಿಗಳೇನಿದ್ದಾರೆ ಶಿಕ್ಷಣ ಸಂಸ್ಥೆಯ ಎಲ್ಲರ ಜೊತೆಗೂಡಿ ನಮ್ಮ ಸ್ನೇಹಿತರುಗಳೇನಿದ್ದಾರೆ ಶಾಸಕ ಮಾಜಿ ಶಾಸಕ ಮಿತ್ರರುಗಳು ಅವರನ್ನು ಎಲ್ಲರನ್ನೂ ಆ ಸಭೆಗೆ ಆಹ್ವಾನ ಮಾಡಿ ಈವನ್ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಆ ಪ್ರಮುಖರಿಗೂ ಹೇಳ್ತೇನೆ, ಇಲ್ಲಿ ರಾಜಕೀಯದ ಸೋಂಕನ್ನು ತರದೇನು ಬೇಕಾಗಿಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ಒಟ್ಟಾರೆ ಈ ಒಂದು ಸಂಸ್ಥೆ ಒಂದು ಇತಿಹಾಸ ಇರತಕ್ಕಂಥ ಸಂಸ್ಥೆ ಇದು. ಈ ಸಂಸ್ಥೆ ಹೆಸರು ಉಳಿಬೇಕು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಯಾರು ಕೈ ಜೋಡಿಸ್ತಾರೆ, ಯಾರು ಬೇಕಾದರೂ ಕೈ ಜೋಡಿಸ್ತಕ್ಕಂಥದ್ದಕ್ಕೆ ನಮ್ಮ ಆಹ್ವಾನ ಇದೆ.